ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Border Gavaskar trophy ಇನ್ನೇನು ಕೆಲವೇ ದಿನದಲ್ಲಿ ಸ್ಟಾರ್ಟ್ ಆಗ್ತಿದೆ. ಈ ಒಂದು ಪಂದ್ಯಕ್ಕೂ ಮುನ್ನ Team India ಏನಪ್ಪ ಅಂದರೆ Intra squad ಕೂಡ ಇಲ್ಲಿ ಆಡಿತ್ತು. ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಆಗಿರ್ಬೋದು, Rishab pant ಅವರು ಕಂಪ್ಲೀಟ್ ಆಗಿ ಇಲ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. Virat kohli ಅವರು ಏನಪ್ಪ ಅಂದರೆ ಮುಖೇಶ್ ಕುಮಾರ್ ಅವರು ಹದಿನೈದು ರನ್ಗೆ Virat kohli ಅವರನ್ನು ಔಟ್ ಮಾಡಿದರು. ಇದು ಏನಪ್ಪ ಅಂದರೆ ಒಂಥರ ಇಂಡಿಯನ್ ಫ್ಯಾನ್ಸ್ಗೆ ಮತ್ತೆ ಶಾಕ್ ಅಂತಲೇ ಹೇಳ್ಬೋದು. ಬಟ್ Virat kohli ಅವರು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಯಾವ ಥರ ಆಡ್ತಾರೆ ಅಂತ ಕಾದು ನೋಡಬೇಕು. ಇನ್ನು ಅದೇ ಥರ ಏನಪ್ಪ ಅಂದರೆ ಇಲ್ಲಿ Rishab pant ಕೂಡ ಒಂದು ಸ್ಕೂಪ್ ಶಾಟ್ ಕೂಡ ಹೊಡೆದರು. ಅದರ ತಮ್ಮದೇ ಆದ ಸ್ಟೈಲಲ್ಲಿ ಈ ಒಂದು ಶಾಟ್ ಹೊಡೆದು ಸ್ವಲ್ಪ ಹೊತ್ತು ಆಡಿದರು. ಬಟ್ ಅದೇ ಥರ ನಿತೀಶ್ ಕುಮಾರ್ ರೆಡ್ಡಿ ಏನಪ್ಪ ಅಂದರೆ ಇದೀಗ ಪಂತ್ ಅವರ ವಿಕೆಟ್ ಕೂಡ ಇಲ್ಲಿ ಪಡೆದರು. ಇನ್ನು ಅದೇ ಥರ ನವದೀಪ್ ಸೈನ್ ಏನಪ್ಪ ಅಂದರೆ ಜೈಸ್ವಾಲ್ ಅವರ ವಿಕೆಟ್ ಪಡೆದು ಮಿಂಚಿದರೆ, ತಂಡಕ್ಕೆ ಆಸರೆಯಾಗಿದ್ದು ಸ್ಪಿನ್ ಟ್ವಿನ್ಸ್ ಆದ ಜಡೇಜಾ ಅಶ್ವಿನ್ ಅಂತ ಹೇಳ್ಬೋದು. ಬಟ್ ಅಶ್ವಿನ್ ಅವರನ್ನು ಕೂಡ Prasidd Krishna ಅವರು ಇಲ್ಲಿ ಡಿಸ್ಮಿಸಲ್ ಮಾಡಿದರು. Prasidd Krishna ಪ್ರಮುಖ ಎರಡು ವಿಕೆಟ್ ಪಡೆದು ಮಿಂಚಿದರು. ಇದು ಏನಪ್ಪ ಅಂದರೆ ಬಾಲಿಂಗ್ನಲ್ಲಿ Team India ಅಬ್ಬರ ಸ್ಟಾರ್ಟ್ ಆಗಿದೆ. ಬಟ್ ಬ್ಯಾಟಿಂಗ್ನಲ್ಲಿ ಮತ್ತೆ ಇದೀಗ ವೈಫಲ್ಯ ಅನುಭವಿಸ್ತಿದ್ದಾರೆ. ಇದರ ಮಧ್ಯದಲ್ಲಿ Kl Rahul ಕೂಡ ಬ್ಯಾಟಿಂಗ್ ಆಡುವ ವೇಳೆ ಇದೀಗ ಇಂಜುರಿ ಆಗಿದೆ. ಈ ಪಂದ್ಯದಿಂದ ಕೂಡ ಅವರು ಹೊರನಡೆದರು. ಇನ್ನು ಸ್ವಲ್ಪ ಫನ್ ಕೂಡ ಇಲ್ಲಿ ಸರ್ಫರಾಜ್ ಖಾನ್ ಅವರು ಎಲ್ಲ ಪ್ಲೇಯರ್ ಜೊತೆ ಮಾಡಿದರು. ಅಂದರೆ ಅವರು ಫನ್ ಪ್ಲೇಯರ್ ಅಂತಲೇ ಕರೆಸಿಕೊಂಡಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ intra squad ಪ್ರಾಕ್ಟೀಸ್ ಮ್ಯಾಚ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.